ಓ ಇಂದ್ರಾದಿ ದೇವತೆಗಳೇ, ಬ್ರಹ್ಮದೇವನಲ್ಲಿ ನೀವು ಮೊರೆ ಇಟ್ಟಾಗ ಆತನ ಸಂಕಲ್ಪಕ್ಕೆ ಗೋಚರಿಸಿದ ಹೆಣ್ಣಿನ ಆಕೃತಿಯ ಆದಿಶಕ್ತಿ ನಾನು. ಸುಗಂಧ ದುರ್ಗಂಧಗಳೆರಡನ್ನೂ ಸಮಭಾವದಿಂದ ಧರಿಸಿ ನಡೆವ ಗಾಳಿಯಂತೆ ಆ ಮಹಿಷನ ಅಹಂಕಾರವನ್ನು, ನಿಮ್ಮ ಮೊರೆಯನ್ನು ಅವಧರಿಸುತ್ತಿದ್ದೇನೆ. ನಾನು ಮಹಿಷಮರ್ದಿನಿಯಾಗಿ ಅವತರಿಸಲು ನೀವೆಲ್ಲ ನಿಮ್ಮ ನಿಮ್ಮ ತೇಜೋಬಲಗಳನ್ನು ನನ್ನಲ್ಲಿ ಆವಾಹಿಸಿ.
ಅಂತೆಯೇ ಶಿವನ ತೇಜಸ್ಸು ವೈಷ್ಣವಿಯ ಕೇಶದಲ್ಲಿ ಅಡಗಿತು.
ಹರಿಯ ತೇಜಸ್ಸು ವೈಷ್ಣವಿಯ ಭುಜದಲ್ಲಡಗಿತು.
ಬ್ರಹ್ಮನ ತೇಜಸ್ಸು ವೈಷ್ಣವಿಯ ಪಾದದಲ್ಲಿ ಅಡಗಿದರೆ,
ಸೂರ್ಯ ಚಂದ್ರ ಅಗ್ನಿಗಳ ತೇಜಸ್ಸು ವೈಷ್ಣವಿಯ ತ್ರಿನೇತ್ರಗಳಾದವು.
ಆ ನಂತರ ಪ್ರತಿಯೊಬ್ಬರೂ ವಿದ್ಯುಕ್ತವಾಗಿ ದೇವಿಗೆ ತಮ್ಮ ಶಸ್ತ್ರಾಸ್ತ್ರಗಳನ್ನು ಸಮರ್ಪಿಸಿದರು. ವೇದ ಘೋಷಗಳ ಹಿನ್ನೆಲೆಯಲ್ಲಿ ಮಂಗಳವಾದ್ಯಗಳು ಮೊಳಗುತ್ತಿರಲು, ಚಂಡೆ ಮದ್ದಲೆ ಡಕ್ಕೆ ಡಮರುಗಳು ಮೊರೆಯುತ್ತಿರಲು, ದೇವಿ ತನ್ನ 20 ಹಸ್ತಗಳಲ್ಲಿ ಧನುಸ್ಸು, ಖಡ್ಗ, ಶೂಲ, ಬಾಣ, ಅಂಕುಶ,
ಗದಾ, ಮುಸಲ, ಚಕ್ರ, ಬಿಂಡಿಪಾಲ, ಖೇಟಕ,
ಶಾರ್ಂಗ, ದಂಡ, ಪಾಶ, ಧ್ವಜ, ಪದ್ಮ,
ತೋಮರ, ಪರಶು, ಶಂಖ, ಕುಂತಾಯುಧ, ತ್ರಿಶೂಲಗಳನ್ನು ಹಿಡಿದು ಸಿಂಹರೂಢಳಾಗಿ ಚಾಮುಂಡೇಶ್ವರಿಯಾಗಿ ಅವತರಿಸಿದಳು.
ಆ ವೇಳೆಗೆ ಅಲ್ಲಿಗೆ ಕೋಪೋದ್ದೀಪಿತನಾದ ಮಹಿಷಾಸುರ ತನ್ನ ಸಮಸ್ತ ಸೈನ್ಯದೊಂದಿಗೆ ಧಾವಿಸಿ ಬಂದ.
ಮಹಿಷನ ಸೈನ್ಯವನ್ನು ವೈಷ್ಣವಿ ಕುಮಾರಿಯರೇ ಅನಾಯಾಸವಾಗಿ ತಡೆದು ಬಿಟ್ಟರು.
ಸೇನಾಪತಿ ಚಕ್ಷುರ ಗಹಗಹಿಸಿ ನಗುತ್ತಾ ತನ್ನ ಮಾಯಾಬಲದಿಂದ ಬಿರುಗಾಳಿ ಎಬ್ಬಿಸಿ, ಬರಸಿಡಿಲು ಸಿಡಿಸಿ, ಮಳೆಯನ್ನು ಸುರಿಸಿ, ಕತ್ತಲೆಯನ್ನು ಮಸಗಿದ.
ಆದರೆ ಸ್ವಯಂ ಮಾಯೆಯೇ ಆದ ದೇವಿಯ ಒಂದೇ ಒಂದು ಬಾಣ ಪ್ರಯೋಗದಿಂದ ಮಿಂಚು ಹೊಳೆದು ಮಾಯಾಜಾಲ ಹರಿದು ದೇವಿಯ ತ್ರಿಶೂಲಕ್ಕೆ ಬಲಿಯಾದನು.
ಆ ನಂತರ ಬಿಡಾಲ, ರುದಗ್ರ, ರಸಿಲೋಮ ಹೀಗೆ ಅನೇಕ ರಾಕ್ಷಸ ರಾಜರು ಹತರಾದರು.
ಮಹಿಷನ ಸೈನ್ಯವಂತೂ ಕುಮಾರಿಯರ ಬಾಣಗಳ ಮಳೆಗೆ ಬಲಿಯಾಗಿ ದಿಕ್ಕಾಪಾಲಾಗಿ ಚದುರಿ ಹೋಯಿತು.
ಇದನ್ನೆಲ್ಲ ಕಂಡ ಮಹಿಷ ಭಯಂಕರವಾದ ರೌದ್ರದಿಂದ ಬೆಟ್ಟಗಳನ್ನು ಒದೆಯುತ್ತಾ, ಮರಗಳನ್ನು ಕಿತ್ತೊಗೆಯುತ್ತಾ ದೇವಿಯತ್ತ ಧಾವಿಸಿ ಬಂದ. ಖಡ್ಗದಿಂದ ದೇವಿಯ ವಾಹನವಾದ ಸಿಂಹವನ್ನು ಛೇದಿಸ ಹೋಗಿ ಅದನ್ನು ಕೆರಳಿಸಿದ. ಆರ್ಭಟಿಸುತ್ತಾ ಮಾಯಾಜಾಲ ಹರಡಿ ಭೀಕರವಾದ ಹೋರಾಟವನ್ನು ನಡೆಸಿದ.
ದೇವಿಯು ಹರನ ತ್ರಿಶೂಲದಿಂದ, ಇಂದ್ರನ ವಜ್ರಾಯುಧದಿಂದ, ಹರಿಯ ಚಕ್ರದಿಂದ ಮಹಿಷನನ್ನು ಘಾತಿಸಲು
ಗಾಯಗೊಂಡ ಅಸುರ ಕೊನೆಗೆ ಮಹಿಷನಾಗಿ ಕೊಂಬುಗಳಿಂದ ತಿವಿಯಲು ದೇವಿಯೆಡೆಗೆ ನುಗ್ಗಿದ.
ದೇವಿ ಶೂಲದಿಂದ ತಿವಿದು ಖಡ್ಗದಿಂದ ಮಹಿಷನ ತಲೆ ಕತ್ತರಿಸಿದಳು.
ಒಡನೆಯೇ ಅವನು ತನ್ನ ಕಾಮರೂಪದಿಂದ ನಿಜರೂಪಕ್ಕೆ ಸಂದ.
ದೇವಿ ಅವನನ್ನು ಕೆಳಗುರುಳಿಸಿ ತ್ರಿಶೂಲದಿಂದ ಒತ್ತಿ ಹಿಡಿದು ಎದೆಮೆಟ್ಟಿ ನಿಂತಳು.
ಶ್ರೀದೇವಿಯ ಮಂಗಳ ಪಾದಸ್ಪರ್ಶದಿಂದ ಮಹಿಷನ ರಜೋ ತಮೋಗುಣಗಳು ಕರಗಿ ಮಾಯವಾಗಿ ಅಂತಿಮ ಕ್ಷಣಗಳಲ್ಲಿ ಆತನಲ್ಲಿ ಸಾತ್ವಿಕ ಪುಟ್ಟಿ ಪ್ರಜ್ವಲಿಸಿತು. ಅವನು ದೇವಿಯನ್ನು ಸ್ತುತಿಸಲಾರಂಭಿಸಿದ.
ಇಂದ್ರಾದಿ ದೇವತೆಗಳು ಹರ್ಷೋದ್ಗಾರ ಮಾಡಿದರು.
ಸ್ತ್ರೀ ದೇವತೆಗಳಾದ ಇಂದ್ರಾಣಿ, ವರುಣನಿ, ಇಳ, ಪೃಶ್ನಿ ಮೈದುಂಬಿ ಹಾಡಿದರು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಧನುರನು ಸಂಗರಣಕ್ಕಣ ಸಂಗ ಪರಿಸ್ಫುರಟಂಕನ ಟಕ್ಕಟಕೆ ಕನಕಪಿಶಂಗ ಪೃಷತ್ಕನಿಶಂಗರ ಸದ್ಭಟ ಶೃಂಗ ಹತಾವಟುಕೆ ಕೃತ ಚತುರಂಗ ಬಲಕ್ಷಿತಿರಂಗ ಪಟಕ್ ಬಹುರಂಗ ರಟ ಭಟುಕೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಜಪ್ಯ ಜಯೇ ಜಯ ಶಬ್ದ ಪರಸ್ತುತಿ ತತ್ಪರ ವಿಶ್ವನುತೆ ಭಣ ಭಣ ಭಿಂಜಿಮಿ ಭಿಂಕೃತ ನೂಪುರ ಶಿಂಜಿತ ಮೋಹಿತ ಭೂತಪತೆ ನಟಿತಿ ನಟಾರ್ಧ ನಟೀ ನಟ ನಾಯಕ ನಾಟಿತ ನಾಟ್ಯ ಸುಗಾನರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ.